ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ಮಹಾಭಾರತ ಯುದ್ಧದಲ್ಲಿ ಶ್ರೀಕೃಷ್ಣ ಅರ್ಜುನನನ್ನ ಯುದ್ಧಕ್ಕೆ ಅಣಿಗೊಳಿಸಿದ ಬಗೆ ಹಾಗೆ ಅರ್ಜುನನ ದ್ವಂದ್ವಗಳನ್ನು ಕೃಷ್ಣ ಪರಮಾತ್ಮ ಪರಿಹರಿಸಿದ ಬಗೆ ಕುರಿತು ತಿಳಿಯೋಣ. ಕೌರವ ಮತ್ತು ಪಾಂಡವರ ನಡುವೆ ಸಂಧಾನ ಮಾಡುವ ಕೃಷ್ಣನ ಪ್ರಯತ್ನ ವಿಫಲವಾಗಿತ್ತು. ಕೌರವ ಪಾಂಡವರು ಯುದ್ಧಕ್ಕೆ ಸಿದ್ಧರಾಗಿದ್ದರು. ದುರ್ಯೋಧನನ ಹಠ ಅಹಂಕಾರಕ್ಕೆ ಕೊನೆ ಹಾಡಬೇಕಿತ್ತು. ದ್ರೌಪದಿಯ ವಸ್ತ್ರಾಹರಣದ ಸೇಡು ತೀರಬೇಕಲ್ಲ, ಭೀಮನ ಪ್ರತಿಜ್ಞೆ ನೆರವೇರಬೇಕಲ್ಲ, ದುಶ್ಯಾಸನನ ಹೊಟ್ಟೆ ಹರಿದು ಕರುಳನ್ನ ಮಾಲೆ ಮಾಡಿ ಆತನ ರಕ್ತದಿಂದ ದ್ರೌಪದಿಯ ಮುಡಿಯನ್ನ ತೋಯಿಸಬೇಕಲ್ಲ. ಸದಾ ತೊಡೆತಟ್ಟಿ ಕೋಪದಿಂದ ಬುಸುಗುಟ್ಟುತ್ತಿದ್ದಂಥ ದುರ್ಯೋಧನನ ತೊಡೆಯನ್ನ ಭೀಮ ಮುರಿಯಬೇಕಲ್ಲ. ಇವೆಲ್ಲ ಪೂರ್ವ ನಿಯೋಜಿತವೇ ಆಗಿದ್ದವು. ಭಗವಂತನಾದ ಶ್ರೀಕೃಷ್ಣನ ಅಣತೆಯಂತೆ ನಡೆಯುತ್ತಿದೆ. ಭಯಂಕರ ಯುದ್ಧ, ಭಯಾನಕ ಯುದ್ಧ. ಎರಡು ಕಡೆಗಳಲ್ಲಿ ಲಕ್ಷ ಲಕ್ಷ ಸೈನ್ಯಗಳು ನಿಂತಿವೆ. ರಣಕಹಳೆ ಮೊಳಗಿದೆ. ಪಾಂಡವರ ಮಹಾಸೇನಾಧಿಪತಿ ಧೃಷ್ಟದ್ಯುಮ್ನನು ಹಾಗೆ ಕೌರವರ ಸೇನಾಧಿಪತಿಯಾಗಿ ಭೀಷ್ಮ ಪಿತಾಮಹ ಸಿದ್ಧರಾಗಿದ್ದಾರೆ. ಶ್ರೀಕೃಷ್ಣ ಸಾರಥ್ಯದಲ್ಲಿ ಗಾಂಡೀವ ಧನಸ್ಸುಧಾರಿಯಾಗಿ ಕಪಿಧ್ವಜದ ರಥದಲ್ಲಿ ಕುಳಿತ ಅರ್ಜುನ ಸೇನೆಯ ಮುಂಭಾಗಕ್ಕೆ ಬಂದು ಶ್ರೀಕೃಷ್ಣ ಪರಮಾತ್ಮನಿಗೆ ರಥವನ್ನು ಎರಡು ಸೇನೆಗಳ ಮಧ್ಯದಲ್ಲಿ ನಿಲ್ಲಿಸು ಅಂತ ವಿನಂತಿಸಿದ. ತನ್ನ ಎದುರುಗಡೆಯ ಶತ್ರು ಸೇನೆಯಲ್ಲಿ ಯುದ್ಧಕ್ಕೆ ಸಿದ್ಧರಾಗಿ ನಿಂತಿದ್ದಂಥ ವೀರಾದಿ ವೀರರ ಕುರುವಂಶ ತಿಲಕ ಹಾಗೂ ಅಖಂಡ ಬ್ರಹ್ಮಚಾರಿ, ಚಿಕ್ಕಂದಿನಲ್ಲಿ ತನ್ನನ್ನು ಎತ್ತಿ ಆಡಿಸಿದ ತಾತ ಗಂಗಾಪುತ್ರ ಭೀಷ್ಮನನ್ನ, ಬಿಲ್ವಿದ್ಯೆಯನ್ನ ಉತ್ಕೃಷ್ಟವಾಗಿ ಹೇಳಿಕೊಟ್ಟ ಗುರು ದ್ರೋಣರನ್ನ, ಸ್ನೇಹಿತನು ಗುರುಪುತ್ರನು ಆದ ಅಶ್ವತ್ಥಾಮನನ್ನ, ಚಿಕ್ಕಮ್ಮಳಾದ ಮಾದ್ರಿಯ ತಂದೆ ಮಗಧ ದೇಶದ ದೊರೆ ಮಾವ ಶಲ್ಯನನ್ನ, ಸೋದರರಾದ ದುರ್ಯೋಧನ, ದುಶ್ಯಾಸನ, ಹೀಗೆ ಬಂಧು ಬಾಂಧವರನ್ನೆಲ್ಲ ಕಂಡು ಅರ್ಜುನನ ಮನಸ್ಸು ತಳಮಳಗೊಳ್ಳುತ್ತಿದೆ. ನಾನು ಯಾರೊಂದಿಗೆ ಯುದ್ಧ ಮಾಡುತ್ತಿದ್ದೇನೆ, ಯಾತಕ್ಕಾಗಿ ಈ ಯುದ್ಧ ಅಂತ ಯೋಚಿಸುತ್ತಾ ಶ್ರೀಹರಿ ನನ್ನ ಬಂಧು ಬಾಂಧವರನ್ನ ಗುರುಗಳನ್ನ ನೋಡಿ ನನ್ನ ಕೈಕಾಲುಗಳು ಶರೀರವೇ ನಡುಗುತ್ತಿವೆ, ಬಾಯಿ ಒಣಗುತ್ತಿದೆ. ನಾನು ಯಾವುದೋ ಅನಾಹುತ ಮಾಡಲು ಹೊರಟಿದ್ದೇನೆ ಅನ್ನಿಸುತ್ತಿದೆ. ಬದುಕು ತುಚ್ಛವಾಗಿ ತೋರುತ್ತಿದೆ. ಕೇವಲ ರಾಜ್ಯಕ್ಕಾಗಿ, ಪ್ರತಿಷ್ಠೆಗಾಗಿ, ಸುಖಕ್ಕಾಗಿ ಕೊಲ್ಲುವುದಕ್ಕೆ ಮನಸ್ಸು ಒಪ್ಪುತ್ತಿಲ್ಲ. ಕಣ್ಮುಂದೆ ಅತ್ಯಂತ ಭಯಾನಕ ದೃಶ್ಯಗಳೇ ಕಾಣುತ್ತಿವೆ. ರಕ್ತ ಸಂಬಂಧಿಕರನ್ನ ಕೊಂದು ಯಾವ ಪದವಿ ಪಡೆದರೇನು?
ಧೃತರಾಷ್ಟ್ರನ ಮಕ್ಕಳು ದುಷ್ಟರೆಂದು ಅವರನ್ನ ಕೊಂದರೆ ನಮಗೆ ಪಾಪ ತಟ್ಟುವುದಿಲ್ವೇ? ಅವರಿಗಂತೂ ಹೃದಯವೇ ಇಲ್ಲ. ಆದರೆ ರಾಜ್ಯದ ಭೋಗದ ಆಸೆಗಾಗಿ ಸ್ವಜನರನ್ನ ಕೊಲ್ಲುವುದು ಯಾವ ಪುರುಷಾರ್ಥಕ್ಕಾಗಿ? ಬೇಡ ಜನಾರ್ದನ, ನನಗೆ ಈ ಯುದ್ಧವೇ ಬೇಡ. ಆ ಮೂರ್ಖ ಕೌರವರು ನನ್ನನ್ನು ಕೊಲ್ಲಿ, ಅವರೇ ಸತತವಾಗಿ ರಾಜ್ಯವಾಳಲಿ ಅಂತ ಹೇಳಿ ತನ್ನ ಗಾಂಡೀವವನ್ನು ಕೆಳಗಿಟ್ಟು ಹತಾಶನಾಗಿ ಕೃಷ್ಣನ ಮುಂದೆ ಕೈ ಮುಗಿದು ನಿಲ್ತಾನೆ ಅರ್ಜುನ. ಅರ್ಜುನನ ಈ ಅವಸ್ಥೆಯನ್ನ ಕಂಡಂತ ಕೃಷ್ಣ, ಇದೇನು ಹೇಳುತ್ತಿರುವೆ ಅರ್ಜುನ? ವೀರ ಕ್ಷತ್ರಿಯನು ಆಡುವ ಮಾತೇ ಇದು. ಸಂದಿಗ್ಧ ಸಮಯದಲ್ಲಿ ಇಂಥ ನಿರುಪಯುಕ್ತ ನಿರ್ಣಯ ಸರಿಯೇ? ದುಷ್ಟ ಶಕ್ತಿಗಳನ್ನು ಶಮನ ಮಾಡಿ ವೀರನೆನಿಸಿಕೊ, ಇಲ್ಲವೇ ವೀರಮರಣ ಹೊಂದಿ ಕೀರ್ತಿಗಳಿಸಿಕೊ. ಧೂರ್ತರ ಸಮ್ಮುಖದಲ್ಲಿ ಹೇಡಿಯಂತೆ ಕೈಲಾಗದವನಂತೆ ಯುದ್ಧಭೂಮಿಯಲ್ಲಿ ಪ್ರಲಾಪ ಮಾಡುವುದು ನಿನ್ನಂಥ ವೀರನಿಗೆ ಯೋಗ್ಯವೇ? ಹೃದಯವಂತಿಕೆಗೆ ಯೋಗ್ಯರಲ್ಲದವರನ್ನ ಕುರಿತು ಶೋಕಿಸುತ್ತಿರುವೆಯಾ? ನೀನು ಕೊಲ್ಲದಿದ್ದರೂ ಈ ದುರಾತ್ಮರು ಸಾಯದೇ ಇರುವುದಿಲ್ಲ. ಜಾತಸ್ಯ ಮರಣಂ ಧ್ರುವಂ ಅನ್ನುವಂತೆ ಹುಟ್ಟಿದವನು ಸಾಯಲೇಬೇಕು, ಮತ್ತೆ ಹುಟ್ಟಲೇಬೇಕು. ಇನ್ನು ನೀನು ಅವರನ್ನ ಕೊಲ್ಲಲಾರೆನ್ನುವೆ. ಕೊಲ್ಲಲು ನೀನು ಯಾರು? ಸಾಯಲು ಅವರಾರು? ಮನುಷ್ಯನಿಗೆ ಶರೀರ ಮಾತ್ರ ನಾಶ ಹೊಂದುವುದು, ಆತ್ಮ ಯಾವತ್ತೂ ಚಿರಂತರವಾಗಿ ಇರುವುದು. ಅದಕ್ಕೆ ಹುಟ್ಟು ಸಾವು ಅನ್ನುವುದೇ ಇಲ್ಲ. ಈ ಶರೀರ ನಾಶವಾದಾಗ ಇನ್ನೊಂದು ದೇಹದಲ್ಲಿ ಆತ್ಮ ಸಂಚಾರವಾಗುವುದು. ಈಗ ನೀನು ಯುದ್ಧ ಮಾಡಿ ದುಷ್ಟ ಕೌರವರನ್ನ ಕೊಂದರೆ ಅವರ ಶರೀರಗಳು ಮಾತ್ರ ಸಾಯುತ್ತವೆ, ಅವರ ಆತ್ಮವು ನಾಶ ಹೊಂದಲಾರವು. ಅದಕ್ಕೆ ಹೇಳುವುದು ಆತ್ಮವು ಶರೀರರಹಿತವಾದದ್ದು, ಶಾಶ್ವತವಾದದ್ದು. ಹೇ ಪಾರ್ಥ, ಒಬ್ಬ ಮನುಷ್ಯ ಹೇಗೆ ಹಳೆಯ ಬಟ್ಟೆಯನ್ನ ತೆಗೆದು ಹೊಸ ತೊಡುಗೆಯನ್ನ ಯಾವ ರೀತಿ ಧರಿಸುವನೋ ಹಾಗೆ ಆತ್ಮವು ಜೀರ್ಣವಾದ ಶರೀರವನ್ನ ಬಿಟ್ಟು ಹೊಸದಾದ ಶರೀರವನ್ನ ಸ್ವೀಕರಿಸುತ್ತದೆ. ಅನಿವಾರ್ಯವಾದ ಕರ್ತವ್ಯ ಪಾಲನೆಯಲ್ಲಿ ನೀನು ದುಃಖಿಸಬಾರದು. ಕ್ಷತ್ರಿಯ ಧರ್ಮದಲ್ಲಿ ಹುಟ್ಟಿ ಧರ್ಮ ರಕ್ಷಣೆಗಾಗಿ ಹೋರಾಡುವುದಕ್ಕಿಂತ ಶ್ರೇಯಸ್ಕರವಾದ ಕಾರ್ಯ ಮತ್ತೊಂದಿಲ್ಲ. ಅದಕ್ಕೆ ಹಿಂಜರಿಯಬೇಡ. ಏಳು, ಯುದ್ಧ ಮಾಡಿ ದುಷ್ಟರನ್ನ ಸಂಹರಿಸು. ಹೀಗೆ ಕೃಷ್ಣನು ಹೇಳಿದಾಗ ಅರ್ಜುನ, ಶ್ರೀಹರಿ, ಈ ಹೋರಾಟದಲ್ಲಿ ನನಗೆ ಯಾವ ಒಳ್ಳೆತನವೂ ಕಾಣುತ್ತಿಲ್ಲ. ಈ ಯುದ್ಧದಲ್ಲಿ ಆತ್ಮೀಯರನ್ನ ಕೊಂದು ರಾಜ್ಯವಾಳಿ ಕೀರ್ತಿ ಮೆರೆಸುವುದರಿಂದ ಸಮಾಧಾನ, ಶಾಂತಿ, ನೆಮ್ಮದಿ ದೊರಕುವುದೇ ಸಾಧ್ಯವೇ ಇಲ್ಲ. ಹಿಂಸೆ ಗೊಡವೆಯ ಬೇಡವೇ ಬೇಡ. ನನ್ನನ್ನು ಕ್ಷಮಿಸು.
ಅಂದವನು ಕುಸಿದು ಕುಳಿತ. ಆಗ ಕೃಷ್ಣ ಪರಮಾತ್ಮ, ಪಾರ್ಥ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೂರ್ಮಾತೆ ಸಂಗೋಸ್ತ ಕರ್ಮಣಿ. ಅಂದರೆ ನಿನಗೇ ಎಂದು ನಿಶ್ಚಿತವಾಗಿದ್ದ ಕರ್ತವ್ಯವನ್ನು ಯಾವ ಫಲಾಪೇಕ್ಷೆ ಇಲ್ಲದೆ ಮಾಡು. ಅದರ ಬಗ್ಗೆ ನಿನಗೆ ಅಧಿಕಾರವಿಲ್ಲ. ಕರ್ಮ ಫಲಕ್ಕೆ ನೀನೇ ಕಾರಣವೆಂದು ತಿಳಿಯಬೇಡ. ಅದೆಲ್ಲವೂ ನನಗೆ ಸೇರಿದ್ದು. ಸೋಲು ಗೆಲುವುಗಳಲ್ಲಿ ಆಸಕ್ತಿ ಇಟ್ಟುಕೊಳ್ಳದೆ, ಪಾಪ ಪುಣ್ಯವೆಂದು ಭ್ರಮಿಸದೆ ನಿನ್ನ ಕರ್ತವ್ಯವೆಂದು ನಿಶ್ಚಿತವಾಗಿ ಕರ್ಮ ಮಾಡು. ನಿನಗೆ ಜಯವು ಲಭಿಸುವುದು. ಯುದ್ಧದಲ್ಲಿ ಮಡಿದರೆ ಸ್ವರ್ಗ ಸುಖವೂ ದೊರೆಯುವುದು, ಗೆದ್ದರೆ ರಾಜ್ಯವೂ ದೊರಕುವುದು. ಕ್ಷಾತ್ರ ಧರ್ಮವನ್ನು ಪಾಲಿಸುವುದು ನಿನ್ನ ಕರ್ತವ್ಯ. ಅದರಿಂದ ಬಿಡುಗಡೆಗೆ ಆಸೆ ಪಡಬೇಡ. ಏಳು, ಯುದ್ಧ ಮಾಡು, ಅತ್ಯಾಚಾರಿಗಳನ್ನು ಅಧರ್ಮೀಯರ ನಿರ್ನಾಮವನ್ನು ಮಾಡು. ನಾನು ಯಾರೆಂಬುದು ನಿನಗೆ ತಿಳಿದಂತೆ ಕಾಣುವುದಿಲ್ಲ. ನಾನು ಎಲ್ಲರ ಆತ್ಮದಲ್ಲಿ ಇರುವ ಪರಮಾತ್ಮನಾಗಿದ್ದೇನೆ. ನನಗೆ ಹುಟ್ಟು ಎನ್ನುವುದಿಲ್ಲ. ನನ್ನ ಆಧ್ಯಾತ್ಮಿಕ ಶರೀರವು ಕ್ಷಯಿಸುವುದೂ ಇಲ್ಲ. ಪ್ರತಿ ಯುಗದಲ್ಲೂ ನನ್ನ ಮೂಲ ಆಧ್ಯಾತ್ಮಿಕ ರೂಪದಲ್ಲಿ ಅವತರಿಸುತ್ತೇನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಅಂದರೆ ಯಾವಾಗ ಎಲ್ಲೆಲ್ಲಿ ಧರ್ಮದ ಅವನತಿಯಾಗುತ್ತದೆಯೋ ಹಾಗೂ ಅಧರ್ಮವು ಹೆಚ್ಚಾಗುವುದು, ಸಾಧುಗಳ ರಕ್ಷಣೆಗಾಗಿ, ದುಷ್ಟ ರಾಕ್ಷಸರ ನಾಶಕ್ಕಾಗಿ, ಧರ್ಮದ ಸ್ಥಾಪನೆಗಾಗಿ ಅವತಾರ ತಾಳುತ್ತಲೇ ಇರುತ್ತೇನೆ. ನನಗಿಂತ ಶ್ರೇಷ್ಠವಾದ ಸತ್ಯವಿಲ್ಲ. ವಿಶ್ವವು ನನ್ನಿಂದಲೇ ಉತ್ಪತ್ತಿಯಾಗುತ್ತದೆ, ಹಾಗೆಯೇ ನನ್ನಲ್ಲಿಯೇ ವಿಲೀನವಾಗುತ್ತದೆ. ನನ್ನ ಹೊರತು ಮತ್ತೇನು ಇಲ್ಲವೆಂದು ತಿಳಿದುಕೋ. ಸರ್ವವೂ ನಾನೇ ಆಗಿರುವೆ. ನೀರಿನಲ್ಲಿನ ರುಚಿಯು ನಾನೇ, ಸೂರ್ಯಚಂದ್ರರ ಬೆಳಕೂ ನಾನೇ, ಗಂಧದಲ್ಲಿನ ಪರಿಮಳವೂ ನಾನೇ, ಸಕಲ ಜೀವಗಳಲ್ಲಿ ಜೀವ ನಾನು. ಬುದ್ಧಿವಂತರ ಬುದ್ಧಿಶಕ್ತಿ ಧರ್ಮದ ವಿರುದ್ಧವಲ್ಲದ ಸಾತ್ವಿಕ ರಾಜಸ ತಾಮಸ ಸ್ಥಿತಿಗಳಲ್ಲೇ ನಾನಿರುವೆ. ಆದಿತ್ಯರಲ್ಲಿ ವಿಷ್ಣುವೂ ನಾನೇ, ಜ್ಯೋತಿಗಳಲ್ಲಿ ಸೂರ್ಯನೂ ನಾನೇ, ವೇದಗಳಲ್ಲಿ ಸಾಮವೇದವೂ ನಾನೇ, ಇಂದ್ರಿಯಗಳಲ್ಲಿ ಮನಸ್ಸು, ಶಸ್ತ್ರಧಾರಿಗಳಲ್ಲಿ ರಾಮನು, ತೇಜೋಯುಕ್ತವಾದ ಪ್ರತಿಯೊಂದು ವಸ್ತುವೂ ನಾನೇ ಆಗಿದ್ದೇನೆ ಎಂದಾಗ ಅರ್ಜುನ, ಪ್ರಭು, ನಿನ್ನ ವಾಸ್ತವ ರೂಪವನ್ನು ನೋಡಬೇಕೆನ್ನಿಸುತ್ತಿದೆ ಎನ್ನುವನು.
ಆಗ ಕೃಷ್ಣ ಪರಮಾತ್ಮ ತನ್ನ ಅಪರಿಮಿತವಾದ ವಿಶ್ವರೂಪವನ್ನು ನೋಡು ಎಂದು ಬೃಹದ್ರೂಪಿಯಾಗಿ ಬೆಳೆದು ನಿಲ್ಲುತ್ತಾನೆ. ಹಲವಾರು ಸೂರ್ಯರು ಒಟ್ಟಿಗೆ ಆಕಾಶದಲ್ಲಿ ಉದಯಿಸಿದರೆ ಯಾವ ರೀತಿ ಪ್ರಕಾಶಮಾನವಾಗುವುದು, ಹಾಗೆ ದಿವ್ಯ ತೇಜಸ್ಸು ಪರಮಪುರುಷನಲ್ಲಿ ಕಾಣುತ್ತದೆ. ಹೀಗೆ ಶ್ರೀಕೃಷ್ಣ ಪರಮಾತ್ಮ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ ಮುಂತಾದವುಗಳನ್ನು ಗೀತೋಪದೇಶದ ಮೂಲಕ ತಿಳಿಸಿ ತನ್ನ ವಿಶ್ವರೂಪ ದರ್ಶನವನ್ನು ಅರ್ಜುನನಿಗೆ ನೀಡುತ್ತಾನೆ. ಅರ್ಜುನ ಕೈ ಮುಗಿದು ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸುತ್ತಾನೆ. ಆಗ ಕೃಷ್ಣ, ಅರ್ಜುನ ಏಳು, ಯುದ್ಧ ಮಾಡು, ಕೀರ್ತಿಯನ್ನ ರಾಜ್ಯವನ್ನ ಪಡೆ, ಶತ್ರುಗಳನ್ನ ಸೋಲಿಸಿ ದಿಗ್ವಿಜಯಿಯಾಗು. ನೀನು ಇಲ್ಲಿ ನಿಮಿತ್ತ ಮಾತ್ರ, ವ್ಯಥೆ ಪಡಬೇಡ. ಅವರೆಲ್ಲ ನನ್ನಿಂದ ಹತರಾಗಿದ್ದಾರೆ. ನೀನು ತೋರಿಕೆಗೆ ಕೊಲ್ಲು, ಯಾವ ಚಿಂತೆ ಬೇಡ. ಉತ್ಪತ್ತಿ, ಸ್ಥಿತಿ, ಲಯಗಳಿಗೆ ನಾನೇ ಕಾರಣನಾಗಿದ್ದೇನೆ ಎನ್ನುವನು. ಅರ್ಜುನ ಕೈ ಮುಗಿದು, ಮಾಧವ, ನಾನೀಗ ಯುದ್ಧಕ್ಕೆ ಸಿದ್ಧನಾಗಿರುವೆ. ನನ್ನೆಲ್ಲ ಮೋಹವು ಕಳೆಯಿತು, ನನ್ನ ಕರ್ತವ್ಯವನ್ನು ಪೂರೈಸುವೆ ಎಂದು ರಥಾರೂಢನಾಗುವನು. ಮುಂದೆ ಕೌರವರು ಪಾಂಡವರ ಯುದ್ಧದಲ್ಲಿ ಕೌರವರ ನಾಶವಾಗುವುದು, ಪಾಂಡವರು ವಿಜಯಶಾಲಿಯಾಗುವರು. ಹೀಗೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಧರ್ಮ ಸ್ಥಾಪನೆಗೆ ಕಾರಣನಾಗುತ್ತಾನೆ. ಆತ್ಮೀಯರೇ, ಈ ದೃಷ್ಟಾಂತವನ್ನು ಹೇಳಲಿಕ್ಕೆ ಕಾರಣ ಇಷ್ಟೇ. ಭಗವದ್ಗೀತೆಯನ್ನು ಓದೋದರಿಂದ ಮನುಷ್ಯನ ಹಲವಾರು ಸಮಸ್ಯೆಗಳಿಗೆ ಪರಿಹಾರ, ಚಿತ್ತಶುದ್ಧಿ, ವಾಕ್ಶುದ್ಧಿಯಾಗುವುದು. ಭಗವದ್ಗೀತೆ ಮನುಷ್ಯ ಹತಾಶನಾದಾಗ, ಸಮಾಧಾನದಿಂದಿರುವಾಗ, ಉತ್ಸಾಹಿಯಾದಾಗ ಜೊತೆಯಾಗಿ ನಿಲ್ಲುವುದು, ಸಾಧಿಸುವ ಛಲ ಹೊಂದಿದವನಿಗೆ ಮಾರ್ಗದರ್ಶಿಯಾಗಿ ಕಾಣುವುದು. ನಿತ್ಯ ಜೀವನಕ್ಕೆ ಅತ್ಯಂತ ಹತ್ತಿರವಾದ ಪವಿತ್ರವಾದ ಗ್ರಂಥವಾಗಿದೆ.